ಮಾಡಬ್ಯಾಡ ಡೌಲ, ನಿನ್ನ ಬಿಡುದಿಲ್ಲ. ಯಬಸಿದಿ ಡೌಲ, ನಿನ್ನ ಬಿಡುದಿಲ್ಲ.
ಎಬಸೆದಿ ಡೌಲ ನಿಮ್ಮನ ಬಿಡೋದಿಲ್ಲ.
ನಿಂದೇನ ಬಿಡ ಇಲ್ಲ ಸಬದಾಗ, ನಿಂದೇನ ಬಿಡ ಇಲ್ಲ, ನಿಂದೇನ ಬಿಡ ಇಲ್ಲ, ನಿಮ್ಮ ಅವ್ವಂದ ಬಿಡ ಇಲ್ಲ.
ಎಬಸೆದಿ ಡೌಲ ನಿನ್ನ ಬಿಡೋದಿಲ್ಲ, ಮಾಡಬೇಡ ಡೌಲ ನಿಮ್ಮನ ಬಿಡೋದಿಲ್ಲ. ನಿಂದೇನ ಬಿಡ ಇಲ್ಲ ಸಬದ, ನಿಂದೇನ ಬಿಡ ಇಲ್ಲ, ನಿಂದೇನ ಬಿಡ ಇಲ್ಲ ಸಬದ, ನಿಂದೇನ ಬಿಡ ಇಲ್ಲ.
ಮಾಡಬ್ಯಾಡ ಡೌಲ, ನಿನ್ನ ಬಿಡುದಿಲ್ಲ.
ಹಲೋ ಹಲೋ. ಎಬಸೆದಿ ಡೌಲ ನಿಮ್ಮನ ಬಿಡೋದಿಲ್ಲ.
ಮಾಡಬ್ಯಾಡ ಡೌಲ, ನಿನ್ನ ಬಿಡುದಿಲ್ಲ.
ಮಾಡಬೇಡ ಡೌಲ ನಿಮ್ಮನ ಬಿಡೋದಿಲ್ಲ.
ನಿಂದೇನ ಬಿಡ ಇಲ್ಲ ಸಬದಾಗ, ನಿಂದೇನ ಬಿಡ ಇಲ್ಲ, ನಿಂದೇನ ಬಿಡ ಇಲ್ಲ, ನಿಮ್ಮ ಮಮ್ಮಿಂದ ಬಿಡ ಇಲ್ಲ.
ಎಬಸೆದೆ ಡೌಲ ನಿನ್ನ ಬಿಡೋದಿಲ್ಲ, ಮಾಡಬೇಡ ಡೌಲ ನಿನ್ನ ಬಿಡೋದಿಲ್ಲ. ನಿಂದೇನ ಬಿಡ ಇಲ್ಲ ಸಬದಾಗ, ನಿಂದೇನ ಬಿಡ ಇಲ್ಲ, ನಿಂದೇನ ಬಿಡ ಇಲ್ಲ ಸಬದ, ನಿಂದೇನ ಬಿಡ ಇಲ್ಲ.
ಪುರಮಾಶಿ ಇಟ್ಟಿ ನಿನ್ನಿನ ಜೋಡಿ ಮಜಲ, ಪರಮಾತ್ಮನಿದ್ದಾನ ಕೇಳೋರಿ ಪೈಲ. ಹುಟ್ಟಿಸಿದೆ ಹೋದಲಾಗಿ ಕಂಗಾಲ,
ಹುಟ್ಟಿಸಿದೆ ಓದಲಾಗಿ ಕಂಗಾಲ,
ಹುಟ್ಟಿಸಿದೆ ಹೋದಲಾಗಿ ಕಂಗಾಲ.
ಹುಟ್ಟಿಸಿದೆ ಓದಲ ಆಗಿ ಕಂಗಾಲ.
ನಿಂದೇನ ಬಿಡ ಇಲ್ಲ ಸಬದಾಗ, ನಿಂದೇನ ಬಿಡ ಇಲ್ಲ, ನಿಂದೇನ ಬಿಡ ಇಲ್ಲ, ನಿಮ್ಮ ಮಮ್ಮಿಂದ ಬಿಡ ಇಲ್ಲ.
ಎಬಸೆದಿ ಡೌಲ ನಿನ್ನ ಬಿಡುವುದಿಲ್ಲ, ಮಾಡಬೇಡ ಡೌಲ ನಿನ್ನ ಬಿಡುವುದಿಲ್ಲ. ನಿಂದೇನ ಬಿಡಿ ಇಲ್ಲ ಸಬದಾಗ, ನಿಂದೇನ ಬಿಡ ಇಲ್ಲ, ನಿಂದೇನ ಬಿಡಿ ಇಲ್ಲ ಸಬದ, ನಿಂದೇನ ಬಿಡ ಇಲ್ಲ.
ಪುರಮಾಶಿ ಇಟ್ಟಿ ನಿನ್ನಿನ ಜೋಡಿ ಮಜಲ, ಪರಮಾತ್ಮನಿದ್ದಾನ ಕೇಳೋರಿ ಪೈಲ. ಹುಟ್ಟಿಸಿದಿ ಹುದ್ದಲಾಗಿ ಕಂಗಾಲ,
ಹುಟ್ಟಿಸಿದೆ ಓದಲ ಹಾಗೆ ಕಂಗಾಲ.
ಹುಟ್ಟಿಸಿದಿ ಹುದ್ದಲಾಗಿ ಕಂಗಾಲ.
ಹುಟ್ಟಿಸಿದೆ ಹೋದಲಾಗಿ ಕಂಗಾಲ.
ನಿಂದೇನ ಬಿಡ ಇಲ್ಲ ಸಬದಾಗ, ನಿಂದೇನ ಬಿಡ ಇಲ್ಲ, ನಿಂದೇನ ಬಿಡ ಇಲ್ಲ, ನಿಮ್ಮ ಅವ್ವಂದ ಬಿಡ ಇಲ್ಲ.
ಎಬಸದೆ ಡೌಲ ನಿನ್ನ ಬಿಡೋದಿಲ್ಲ, ಮಾಡಬೇಡ ಡೌಲ ನಿನ್ನ ಬಿಡೋದಿಲ್ಲ, ನಿಂದೇನ ಬಿಡಲ್ಲ ಸಬದಾಗ ನಿಂದೇನ ಬಿಡಲ್ಲ, ನಿಂದೇನ ಬಿಡಿಲ್ಲ ನಿಮ್ಮ ಮಮ್ಮಿಯಿಂದ ಬಿಡೆಯಲ್ಲ.
ಪರಮಾತ್ಮನಿದ್ದಾನ ಮೊಟ್ಟ ಮೊದಲ ಸರ್ವ ಸೃಷ್ಟಿ ಅಧಿಪತಿ ಅಲ್ಲ.
ಲಾ
ನನ್ನ ನೋಡಿ ನೀನು ಸುರಿಸಿದಿ ಜ್ವಲ್ಲ,
ನನ್ನ ನೋಡಿ ನೀನು ಸುರಿಸಿದಿ ಜೊಲ್ಲ,
ನನ್ನ ನೋಡಿ ನೀನು ಸುರಿಸಿದಿ ಜ್ವಲ್ಲ.
ನನ್ನ ನೋಡಿ ನೀನು ಸುರಿಸಿದಿ ಜೊಲ್ಲ.
ನಿಂದೇನ ಬಿಡ ಇಲ್ಲ ಸಬದಾಗ, ನಿಂದೇನ ಬಿಡ ಇಲ್ಲ, ನಿಂದೇನ ಬಿಡ ಇಲ್ಲ, ನಿಮ್ಮ ಅವ್ವಂದ ಬಿಡ ಇಲ್ಲ.
ಎಬಸದೆ ಡೌಲ ನಿನ್ನ ಬಿಡೋದಿಲ್ಲ, ಮಾಡಬೇಡ ಡೌಲ ನಿನ್ನ ಬಿಡೋದಿಲ್ಲ, ನಿಂದೇನ ಬಿಡೆಯಿಲ್ಲ ಸಬದಾಗ ನಿಂದೇನ ಬಿಡೆಯಿಲ್ಲ, ನಿಂದೇನ ಬಿಡಿಲ್ಲ ಸಬದಾಗ ನಿಂದೇನ ಬಿಡಿಲ್ಲ.
ಪರಮಾತ್ಮನಿದ್ದಾನ ಮೊಟ್ಟ ಮೊದಲ ಸರ್ವ ಸೃಷ್ಟಿ ಅಧಿಪತಿ ಅಲ್ಲ.
ಅಲ್ಲ
ನನ್ನ ನೋಡಿ ನೀನು ಸುರಿಸಿದಿ ಜೊಲ್ಲ,
ನನ್ನ ನೋಡಿ ನೀನು ಸುರಿಸಿದಿ ಜೊಲ್ಲ,
ನನ್ನ ನೋಡಿ ನೀನು ಸುರಿಸಿದಿ ಜೊಲ್ಲ.
ನನ್ನ ನೋಡಿ ನೀನು ಸುರಿಸಿದಿ ಜೊಲ್ಲ.
ನಿಂದೇನ ಬಿಡ ಇಲ್ಲ ಸಬದಾಗ, ನಿಂದೇನ ಬಿಡ ಇಲ್ಲ, ನಿಂದೇನ ಬಿಡ ಇಲ್ಲ ಸಬದಾಗ, ನಿಂದೇನ ಬಿಡ ಇಲ್ಲ.
ಬಾಬಾ ಎಬಸದೆ ಡೌಲ ನಿನ್ನ ಬಿಡೋದಿಲ್ಲ, ಮಾಡಬೇಡ ಡೌಲ ನಿನ್ನ ಬಿಡೋದಿಲ್ಲ, ನಿಂದೇನ ಬಿಡೆಯಿಲ್ಲ ಸಬದಾಗ ನಿಂದೇನ ಬಿಡೆಯಿಲ್ಲ, ನಿಂದೇನ ಬಿಡಿಯಲ್ಲ ನಿಮ್ಮ ಮಮ್ಮಿದ ಬಿಡೆಯಲ್ಲ.
ಪರಬ್ರಹ್ಮ ಪರಮಾತ್ಮನಾದೆನಲ್ಲ, ಇರುಗುಣ ನಿರಗುಣ ರೂಪ ನಿಂದೆಲ್ಲ. ಸ್ವತಂತ್ರ ಆಗ ಇದ್ದೇನೆ ಮೊದಲ,
ಸ್ವತಂತ್ರದಾಗ ಇದ್ದಾನ ಮೊದಲ,
ಸ್ವತಂತ್ರದಾಗ ಇದ್ದೇನೆ ಮೊದಲ.
ಸ್ವತಂತ್ರದಾಗ ಇದ್ದಾನ ಮೊದಲ.
ಸರ್ವ ಸೃಷ್ಟಿಯೆಲ್ಲ ಕೇಳರಿ ದೈವರು ನೀವೆಲ್ಲ, ಸರ್ವ ಸೃಷ್ಟಿಯೆಲ್ಲ ಕೇಳರಿ ದೈವರು ನೀವೆಲ್ಲ.
ಮಾಡಬೇಡ ಡೌಲ ನಿನ್ನ ಬಿಡುವುದಿಲ್ಲ, ಎಬ್ಸೇದೆ ಡೌಲ ನಿನ್ನ ಬಿಡುವುದಿಲ್ಲ, ನಿಂದೇನ ಬಿಡ ಇಲ್ಲ ಸಬದಾಗ, ನಿಂದೇನ ಬಿಡ ಇಲ್ಲ, ನಿಂದೇನ ಬಿಡ ಇಲ್ಲ, ನಿಮ್ಮ ಮಮ್ಮಿದ ಬಿಡ ಇಲ್ಲ.
ಪರಬ್ರಹ್ಮ ಪರಮಾತ್ಮನಾದೆನಲ್ಲ, ಇರ್ಗುಣ ನಿರಗುಣ ರೂಪ ನಿಂದೆಲ್ಲ.
ಇಲ್ಲ.
ಸ್ವತಂತ್ರದಾಗ ಇದ್ದೇನೆ ಮೊದಲ,
ಸ್ವತಂತ್ರದಾಗ ಇದ್ದೇನ ಮೊದಲ,
ಸ್ವತಂತ್ರದಾಗ ಇದ್ದೇನೆ ಮೊದಲ.
ಸ್ವತಂತ್ರದಾಗ ಇದ್ದೇನ ಮೊದಲ.
ಸರ್ವ ಸೃಷ್ಟಿಯೆಲ್ಲ ಕೇಳರಿ ದೈವರು ನೀವೆಲ್ಲ. ಸರ್ವ ಸೃಷ್ಟಿಯೆಲ್ಲ ಕೇಳರಿ ದೈವರು ನೀವೆಲ್ಲ.
ಎಬ್ಸೆದ ಡೌಲ ನಿನ್ನ ಬಿಡುವುದಿಲ್ಲ, ಮಾಡಬೇಡ ಡೌಲ ನಿನ್ನ ಬಿಡುವುದಿಲ್ಲ, ನಿಂದೇನ ಬಿಡ ಇಲ್ಲ ಸಬದಾಗ, ನಿಂದೇನ ಬಿಡ ಇಲ್ಲ, ನಿಂದೇನ ಬಿಡಿ ಇಲ್ಲ, ನಿಮ್ಮ ಮಮ್ಮಿದ ಬಿಡ ಇಲ್ಲ.
ಮುದೋ ತಾಲೂಕ ನಿಂಗಪುರ ಮಿಗಿಲ ಬಾಳು ಮುತ್ಯ ಬಂದು ನೆನದಾನ ಪೈಲ.
ಇಲ್ಲ.
ಚಂದರಿಗೆ ಮಲ್ಲನನ್ನ ಕವಿ ಬಾಳ ಸಲ,
ಚಂದರ್ಗಿ ಮಲ್ಲನ ಕೈ ಬಾಳ ಹಸಲ,
ಚಂದರಿಗೆ ಮಲ್ಲನನ್ನ ಕವಿ ಬಾಳ ಸಲ.
ಚಂದರ್ಗಿ ಮಲ್ಲನ ಕೈ ಬಾಳ ಹಸನ.
ಹಾಡಿ ಹೇಳುವೆ ಕುಲ್ಲ ಸಬದಾಗ ರಕ್ಷಿ ತಡೆಳೋ ಸಲ. ಹಾಡಿ ಹೇಳುವೆ ಕುಲ್ಲ ಸಬದಾಗ ರಕ್ಷಿ ತಡೆಳೋ ಸಲ.
ಎಬ್ಸೆದ ಡೌಲ ನಿನ್ನ ಬಿಡೋದಿಲ್ಲ, ಮಾಡಬೇಡ ಡೌಲ ನಿನ್ನ ಬಿಡೋದಿಲ್ಲ, ನಿಂದೇನ ಬಿಡಿಯಿಲ್ಲ ಸಬದಾಗ, ನಿಂದೇನ ಬಿಡಿಯಿಲ್ಲ, ನಿಂದೇನ ಬಿಡಿಯಿಲ್ಲ ಸಬದ, ನಿಂದೇನ ಬಿಡಿಯಿಲ್ಲ.
ಅದಕ್ಕ ಹೆಂಗಪ್ಪ ಅಂತ ಕೇಳಿದ್ರೆ ಸುಂದರಮಯವಾಗಿರ್ತಕ್ಕಂಥ ಜೀವನವನ್ನ ನಾವು ಹೆಂಗ ಸಾಗಿಸ್ಬೇಕಪ್ಪ ಅಂತ ಕೇಳಿದ್ರೆ ಶರೀಫ್ರು ಒಂದು ವಾಗ್ದಾನದೊಳಗೆ ಹಾಡಿದಾರೆ. ಹೆಂಗಪ್ಪ ಅಂತ ಕೇಳಿದ್ರೆ ತಾಳ ತಗೋ ಶಿವಣ್ಣ.
ಹೆಂಗ ಮಾಸ್ತರ? ಹೌದ್.
ಅದಕ್ಕೆ ಮನುಷ್ಯನಿಗೆ ಮೂರು ಅವಸ್ಥೆಗಳು ಬರ್ತಾವ. ಹೆಂಗಪ್ಪ ಅಂತ ಕೇಳಿದ್ರೆ ಬಾಲ್ಯ, ಯೌವನ, ಮುಪ್ಪು ಅಂತಕ್ಕಂಥದ್ದು ಇದು ಮೂರು ದಿನದ ಸಂತೆ ಅಂತೇಳಿ ಶರೀಫ್ರು ಹಾಡ್ಯಾರ. ಹೆಂಗಪ್ಪ ಅಂತ ಕೇಳಿದ್ರ ಮೂರು ದಿನದ ಸಂತೆ ನಗು ನಗುತ್ತ ಮಾಡಬೇಕಾ, ದ್ವೇಷವೆಂಬ ವಿಷವ ತೊಡೆದು ಹಾಕಬೇಕಾ, ನಾನು ನಾನು ಎಂದು ಮೆರೆಯ ಬ್ಯಾಡೋ ಮೂಡ, ನಾನು ಎಂಬುದು ನರಕ ನೀನು ತಿಳಿದು ನೋಡ, ನೀನು ವಿಚಾರ ಮಾಡಿ ನೋಡ.
ಹಿಂಗೈತಿ ವಿಷಯ. ಅದಕ್ಕೆ ತಮ್ಮ ಹೆಂಗಪ್ಪ ಅಂತ ಕೇಳಿದ್ರ ಈ ಮನುಷ್ಯ ಶರೀರದೊಳಗ ಮನುಷ್ಯ ಮುಕ್ತಿ ಹೊಂದಬೇಕಾದ್ರ ದಾರಿಗಳದಾವ.
ಹೆಂಗ ಮಾಸ್ತರ?
ಹೆಂಗ ದಾರಿಗಳದಪ್ಪ ಅಂತ ಕೇಳಿದ್ರ ಮನುಷ್ಯನಲ್ಲಿ ಅರ್ಷಡ್ ವೈರಿಗಳದಾವ ತಮ್ಮ.
ಹಾ ಹಾ ಹೌದು.
ಹೌದಿಲ್ಲ? ಕಾಮ ಕ್ರೋಧ ಮದ ಲೋಭಾದಿ ಮೋಹಾದಿಗಳು ಮತ್ಸರಾದಿಗಳು ಇಂಥ ಅರ್ಷಡ್ ವೈರಿಗಳದಾವ.
ಹಾ ಹಾ ಹೌದು ಹೌದು.
ಹೌದಿಲ್ಲ? ಈ ಕಲಿಯುಗದೊಳಗ ಯಾರು ಅರ್ಷಡ್ ವೈರಿಗಳನ್ನ ಅರ್ದಿಲ್ಲ, ಯಾರು ಮುಕ್ತಿ ಹೊಂದಿಲ್ಲ.
ಹಾ ಹಾ ಹೌದು.
ಹೆಂಗಪ್ಪ ಅಂತ ಕೇಳಿದ್ರ ಆ ಅರ್ಷಡ್ ವೈರಿಗಳನ್ನ ನಾವು ಅಳದುದ್ದ ಕರೆ ಆದ್ರೆ ನಮಗ ನಿಮಗ ಮುಕ್ತಿ ಸಿಗ್ತೈತಿ.
ಹೆಂಗ ಮಾಸ್ತರ? ಹೌದು.
ಹೌದಿಲ್ಲ?
ಹಾ ಹಾ
ಈ ಶರೀರದೊಳಗ ಗದ್ದಲ ಮಾಡಕ್ ಹೋಗ್ಬೇಡ್ರಿ.
ಗಪ್ರಿ ಅಣ್ಣ.
ಇನ್ನು ದೇಹಕ್ಕೆ ಬರ್ನು ಇಷ್ಟು ತನಕ ಸೃಷ್ಟಿ ಸ್ಥಿತಿ ಲಯ ಅಂತೂ ನಾವು ಮಾಡಿವು, ಅವ್ರು ಮಾಡ್ಯಾರೋ ಬಿಟ್ರೆ ನಮ್ಗೆ ಗೊತ್ತಿಲ್ಲ, ಅವ್ರದ್ದು ಆಗೇನು ಇಲ್ಲ.
ಹಾ
ಹೌದಿಲ್ಲ?
ಹಾ ಹಾ
ಅದಕ್ಕ ಇನ್ನು ಆತ್ಮಕ್ಕೆ ಬರ್ನು.
ಹೌದು
ಈ ಪಂಚತತ್ವಗಳಿಂದ ಕೂಡಿರ್ತಕ್ಕಂಥ ಶರೀರದೊಳಗ ಯಾರ್ದಾರಪ್ಪ ಅಂತ ಕೇಳಿದ್ರ ಆ ಚಿರ ಚಿ ಜ್ಯೋತಿಯಾಗಿ ಬೆಳಗತ್ತಾನ ಯಾರು? ಆತ್ಮ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಇವತ್ತು ಗಂಡ್ಮಕ್ಳು ಹೃದಯದೊಳಗ ಆತ್ಮದಾನ, ಹೆಣ್ಮಕ್ಳು ಹೃದಯದೊಳಗ ಆತ್ಮದಾನ.
ಹೌದು ಹೌದು.
ಈ ಹೆಣ್ಮಕ್ಳು ಹೃದಯದೊಳಗ ಆತ್ಮನೇ ಅವನೇ ಪರಮಾತ್ಮ, ಗಂಡ್ಮಕ್ಳು ಇರ್ತಕ್ಕಂಥ ಆತ್ಮ ಅವನೇ ಪರಮಾತ್ಮ.
ಹಾ ಹಾ
ಹಿಂಗ ಗಂಡು ಹೆಣ್ಣಿನೊಳಗ ಆತ್ಮದಾನು, ಅದಕ್ಕೆ ಗಂಡ ಹೆಚ್ಚ,
ಹೌದು ಹೌದು.
ಇಲ್ಲ ಹೆಣ್ಣಿನ ಹೆಚ್ಚ ಅಂತೇಳಿ ವ್ಯವಹಾರದಾಗ ಇನ್ನೊಂದು ಅಧಿಕಾರದಾಗ ಹೇಳ್ಯಾರ, ಅದನ್ನ ಹೇಳ್ತಾರ ಯಾವ್ದು.
ಹೇಳ್ತಾರೆ ಹೇಳ್ತಾರೆ.
ಅದಕ್ಕೆ ಹಿಂಗ ಗಂಡನೇ ಹೆಚ್ಚ. ಅದೊಂದು ಬುಕ್ಕಿನ ಹೆಸರು ಹೇಳಿ ನೋಡ್ಬೇಕಾರೆ ಹೇಳಿ, ನೀ ಹಂಗ ಆಗಲ ಬುಕ್ ಬುಕ್ ಹೆಸರು ಹೇಳ ಅನ್ನತಿದ್ಲ, ಹಂಗ ಹೇಳ ಬುಕ್ಕಿನ ಹೆಸರು ಬೇಕಾರೆ ನಾ ತಂದು ಕೊಡ್ಲಿಕ್ಕಂದ್ರೆ ಹೇಳು.
ಹಾ ಹೇಳ್ತಾರೆ ಹೇಳ್ತಾರೆ ಮಾಸ್ತರ.
Hello hello
hello.
Mudhol ತಾಲೂಕ ನಿಂಗಪುರ ಮಿಗಿಲ ಬಾಳು ಮೋತ್ಯ ಬಂದು ನೆನದಾನ ಪೈಲ.
ಪೈಲ
ಚಂದರ್ಗಿ ಮಲ್ಲನನ್ನ ಕವಿ ಬಾಳ ಸಲ,
ಚಂದರ್ಗಿ ಮಲ್ಲನ ಕೈ ಬಾಳ ಹಸಲ,
ಚಂದರ್ಗಿ ಮಲ್ಲನನ್ನ ಕವಿ ಬಾಳ ಸಲ.
ಚಂದರ್ಗಿ ಮಲ್ಲನ ಕೈ ಬಾಳ ಹಸನ.
ಹಾಡಿ ಹೇಳುವೆ ಕುಲ್ಲ ಸಬದಾಗ ರಕ್ಷಿ ತಡೆಳೋ ಸಲ. ಹಾಡಿ ಹೇಳುವೆ ಕುಲ್ಲ ಸಬದಾಗ ರಕ್ಷಿ ತಡೆಳೋ ಸಲ.
ಮಾಡಬ್ಯಾಡ ಡೌಲ ನಿನ್ನ ಬಿಡೋದಿಲ್ಲ, ಎಬಸೇದ ಡೌಲ ನಿನ್ನ ಬಿಡೋದಿಲ್ಲ, ನಿಂದೇನ ಬಿಡೆಯಿಲ್ಲ ಸಬದಾಗ ನಿಂದೇನ ಬಿಡೆಯಿಲ್ಲ, ನಿಂದೇನ ಬಿಡಿಯಿಲ್ಲ, ನಿಮ್ಮ ಅವ್ವಂದ ಬಿಡೆಯಿಲ್ಲ.
ಹಲೋ.